ಇದು ನೋಡಿ, ಮೂಲಂಗಿ ಸೊಪ್ಪಿನ ಪಲ್ಯ ಈ ಥರ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ, ಸುಲಭವಾಗೂ ಇರುತ್ತೆ. ಜಾಸ್ತಿ ಜಾಸ್ತಿ ಒಂದು ಚಪಾತಿಗೆ ಅಷ್ಟು ಪಲ್ಯ ತಿನ್ಬೋದು. ಹತ್ತು ರೂಪಾಯಿಗೆ ತಂದೆ ನೋಡಿ, ಫ್ರೆಶ್ ಆಗಿತ್ತು. ಅದಕ್ಕೆ ಈ ಸೊಪ್ಪು ಮಾಡ್ಕೋಬೋದು ಅಂತ ಅವರೇ ಹೇಳಿದರು. ಅದಕ್ಕೆ ನಾನು ಯಾವಾಗೂ ಮಾಡಿಲ್ಲ, ಫಸ್ಟ್ ಟೈಮು ಅವ್ರು ಹೇಳ್ದಂಗೆ ಮಾಡ್ತಾಯಿದ್ದೀನಿ. ಚೆನ್ನಾಗಿತ್ತು. ಸಾಸಿವೆ, ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಆಮೇಲೆ ಬೆಳ್ಳುಳ್ಳಿ ಸ್ವಲ್ಪ, ಈರುಳ್ಳಿ, ಸಣ್ಣ ಈರುಳ್ಳಿ ಹಾಕಿದ್ದೀನಿ ನಾನು. ಈ ಟೊಮೊಟೊ ಒಂದು ಹಾಕ್ಬಿಟ್ಟು ಫ್ರೈ ಮಾಡಿ, ಆಮೇಲೆ ಈ ಸೊಪ್ಪೆಲ್ಲ ಹಾಕ್ಬಿಟ್ಟು ಒಂದು ತಟ್ಟೆ ಮುಚ್ಚಿಟ್ಬಿಡಿ, ಒಂದು ಸ್ವಲ್ಪ ಉಪ್ಪು ಹಾಕಿ. ಇಷ್ಟು ತುಂಬ ಇದೆ ಅಲ್ವಾ, ಇಷ್ಟೇ ಇಷ್ಟು ಆಗಿಬಿಡುತ್ತೆ ಇದು. ಅಲ್ಲಿ ನೋಡಿ, ಒಂದು ನಿಮಿಷಕ್ಕೆಲ್ಲ ಬಿಸಿ ತಾಗಿದ ತಕ್ಷಣ ಒಳಗೋಗ್ಬಿಡುತ್ತೆ ಸೊಪ್ಪೆಲ್ಲ. ಉಪ್ಪು ಎಲ್ಲ ಹಾಕಿದ್ದೀವಲ್ವ, ಬೇಗ ಫ್ರೈ ಆಗುತ್ತೆ. ಕಡಲೆಪಪ್ಪು, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಉಪ್ಪು, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಬಿಟ್ಟು ಮಿಕ್ಸಿಗೆ ಪಲ್ಸ್ ಕಡೆ ಹಾಕ್ಬಿಟ್ಟು ಇದ್ರಲ್ಲಿ ಹಾಕಿ, ಮತ್ತು ಹಸಿ ಕಾಯಿ ತುರಿ ಒಂದು ಇಡೀ ಹಾಕಿ ಮಿಕ್ಸ್ ಮಾಡಿಬಿಡಿ. ಈ ಕಡಲೆ ಪಪ್ಪಿನ ಜಾಗದಲ್ಲಿ ನೀವು ಬೇಕಾದ್ರೆ ಕಡಲೆ ಬೀಜನೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಈ ಚಪಾತಿ ಜೊತೆ ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ, ಮಾಡ್ಕೊಂಡು ನೋಡಿ.